ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಕೂಡ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ support ಮಾಡಿ ನನ್ನ ಚಾನಲ್ನ. ಇಲ್ಲಿ ಸೂರ್ಯ ಸುಮ್ಮನೆ ಕೂತಿರ್ತಾನೆ ಚಿಂತೆ ಮಾಡಿಕೊಂಡು, ತುಂಬ ಸುಸ್ತಾಗಿದೆ ನನಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ರೋಹಿಣಿ ಎಲ್ರಿಗೂ ಕಾಫಿ ತಂದು ಕೊಡ್ತಾಳೆ. ಕಾಫಿ ತೊಗೊಂಡು ಬಂದು ಕುಡಿತಾ ಇರ್ತಾರೆ. ಇವತ್ತು ರೋಹಿಣಿನೇ ಕೊಡ್ತಾಳೆ ಗಂಡನಿಗೆ, ತಗೋ ಮನೋಜ್ ಕಾಫಿ ಕುಡಿ ಅಂತ ಹೇಳ್ಬಿಟ್ಟು. ಸೂರ್ಯನಿಗೆ ಕೂಡ ಮೀನಾ ಕಾಫಿ ತೊಗೊಂಡು ಬಂದು ಕೊಡ್ತಾಳೆ. ನನಗೆ ಯಾಕೋ ತುಂಬ ಸುಸ್ತಾಗ್ತಿದೆಯಮ್ಮ, ನನಗೆ ರಕ್ತನೇ ಇಲ್ಲ, ರಕ್ತ ಬೇರೆ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಲ್ಲ ಅಂತ ಹೇಳಿದಾಗ ಇಲ್ಲಿ ಶಾಂತಿ ಇದ್ಕೊಂಡು, ಏನೋ ಹೇಳ್ತಿದ್ಯಾ ನಿನಗೆ, ಏನೋ ಆಗಿದೆ, ರಕ್ತನೇನಕ್ಕೋ ಕೊಟ್ಟು ಬಂದೆ ನೀನು ಅಂತೇಳಿ ವಾಯ್ಸ್ ರೇಜ್ ಮಾಡ್ತಾಳೆ. ಅಯ್ಯೋ ಆ ರಕ್ತ ಅಂತಂದರೆ ನಾನು ಕೊಟ್ಟು ಬಂದಿರೋದಲ್ಲ ಸಕ್ಕರೆ, ಸೊಳ್ಳೆ ಬಂದು ಚೆನ್ನಾಗಿ ಹೀರಿದೆ ನನ್ನ, ಚೆನ್ನಾಗಿ ಹೀರ್ಕೊಂಡು ರಕ್ತನೆಲ್ಲ ಹೋಗಿದೆ ಅಂತೇಳಿ ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದಾಗ ಎಲ್ಲರೂ ತಮಾಷೆ ಮಾಡಿಕೊಂಡು ಮಾತಾಡ್ಕೊಂಡು ಕೂತಿರ್ತಾರೆ. ಹಿಂಗೆ ಕಾಫಿ ಕುಡಿಬೇಕಾದಾಗ ಮಾತಿಗೆ ಮಾತು ಬೆಳೀತಾ ಇರುತ್ತೆ. ಅಲ್ಲಿ ಶ್ರುತಿಯವರಪ್ಪನೂ ಶ್ರುತಿ ಏನಾದರೂ ಮಾಡಿ ಇವ್ರ ಮನೆಗೆ ಇವತ್ತು ಜಗಳ ತಂದಿಡ್ಬೇಕಂತ ಅವರು ಡಿಸೈಡ್ ಮಾಡಿರ್ತಾರೆ. ಹಾಗೆ ಮಾತಾಡ್ತಾ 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 ಮಾತು ಮಾತಕ್ಕೂ ಬಂದೇ ಬಿಡುತ್ತೆ ಮಾತುಗಳು. ಮಾತುಗಳು ಬಂದ್ಬಿಟ್ಟು ಸೂರ್ಯ ಏನಪ್ಪ ಅಂದರೆ ನಾವು ಶ್ರುತಿ ರೂಮ್ ಬಿಟ್ಕೊಟ್ಲು ನಮಗೆ, ನಮಗೆ ರೂಮ್ ಇಲ್ದಂಗಾಯ್ತು, ನಾವು ಹೋಗಿ ಮೇಲೆ ಮಾಳಿಗೆ ಮೇಲೆ ಮಲ್ಕೊಂಡಿದ್ದೀವಿ, ನಮ್ಮಿಂದ ನಿಮಗೆಲ್ಲ ಇಷ್ಟೊಂದು ತೊಂದರೆ ಆಗ್ತಿದೆ ಅಂತ ಇಷ್ಟೊಂದೆಲ್ಲ ಮಾತಾಡ್ತಿದ್ಯೇನಪ್ಪ ಅಂತೇಳಿ ಶ್ರುತಿಯರಪ್ಪ ಹೇಳ್ತಾನೆ. ಸೊ ಇಲ್ಲಿ ರಂಗನಾಥ್ ಅವ್ರು ಇದ್ಕೊಂಡು ಹಾಗೆಲ್ಲ ಹೇಳಿದ್ರು ಅವರು, ಹಂಗೆ ಹೇಳಲೇ ಇಲ್ವಲ್ಲ ಅವನು, ನೀವು ಬಂದು ಮಲ್ಕೊಂಡ್ರಿ, ನನಗೆ ಈ ರೀತಿ ಹೋಗಿ ಮೇಲೆ ಮಲ್ಕೊಂಡೆ ಅಂತ ಅವನು ಯಾವಾಗ ಹೇಳ್ದೆ, ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು, ನೀವು ಬಿಗ್ರೆ ನೀವೆಲ್ಲ ದೊಡ್ಡದು ಮಾಡಬೇಡ್ರಿ, ಸುಮ್ಮನೆ ಇರ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಅಲ್ಲಿ ಮೀನಿನ ತಮ್ಮನ ವಿಷಯ ಬರುತ್ತೆ, ಕಳ್ತನ ಮಾಡೋರು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ರೋಹಿಣಿ ಹೇಳ್ತಾಳೆ. ರೋಹಿಣಿ ಒಂದೇ ಸರಿ ಸಿಟ್ಟು ಬಂದ್ಬಿಟ್ಟು, ನೋಡ್ರಿ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀವಿ, ಮೀನಾ ಈ ಮನೆ ಸೊಸೆ, ಈ ಮನೆ ಸೊಸೆ ಅಂತ ಅಂದಮೇಲೆ ಮೀನನ್ ತಮ್ಮನಿಗೂ ಈ ಮನೆ ಬೀಗ್ರನೇ, ಬೀಗರಾಗ ಅಧಿಕಾರ ಅವನಿಗೂ ಇದೆ. ಅವನ ಬಗ್ಗೆ ನೀವೇನು ಪದೇ ಪದೇ ಮಾತಾಡ್ತಾ ಇದ್ದೀರಾ, ಅವನ ಬಗ್ಗೆ ನೀವು ಮಾತಾಡೋ ಅವಶ್ಯಕತೆ ಇಲ್ಲ, ಮೀನನ್ ತಮ್ಮನ ಬಗ್ಗೆ ನೀವು ಯಾಕೆ ಮಾತಾಡ್ತಾ ಇದ್ದೀರಾ ಇಷ್ಟಕ್ಕೂ ಅಂತೇಳಿ ರೋಹಿಣಿ ಉಲ್ಟಾ ಹಾಕ್ತಾಳೆ. ಉಲ್ಟಾ ಆದ ತಕ್ಷಣ ಇಲ್ಲಿ ಇದ್ಕೊಂಡು ಹಿಂಗೆ ಮಾತಿ ಮಾತು ಒಬ್ರಿಗೊಬ್ರು ಸುಮ್ಮನೆ ಅವ್ರೊಂದು ಮಾತಾಡೋದು ಇವ್ರೊಂದು ಮಾತಾಡೋದು ದೊಡ್ಡ ದೊಡ್ಡದಾಗೋದು. ಅವಾಗ ರಂಗನಾಥ್ ಅವ್ರು ಹೇಳೇ ಹೇಳ್ತಾರೆ, ನೀವು ಬಿಗ್ರೆ ಮಾತಾಡಬೇಡಿ, ಸುಮ್ಮನೆ ಇರ್ರಿ, ದೊಡ್ಡದು ಮಾಡೋದು ಬೇಡ ಇದನ್ನ ಅಂತೇಳಿ ಹೇಳ್ತಲೇ ಇರ್ತಾರೆ. ಹೇಳಿದ್ರು ಕೂಡ ಕೇಳೋದೇ ಇಲ್ಲ, ಅದೇ ರೀತಿ ಮಾತಾಡ್ತಲೇ ಇರ್ತಾರೆ. ಸೂರ್ಯ ಅಂತೂ ಏನೇನೋ ಮಾತಾಡ್ತಾ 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 ದೊಡ್ಡದು ಮಾಡ್ಕೊಂಡೇ ಬಿಡ್ತಾನೆ. ದೊಡ್ಡದು ಮಾಡಿದ ತಕ್ಷಣ ಅಲ್ಲಿ ಅವ್ರಿಗೂ ಕೂಡ ಶ್ರುತಿ ಶ್ರುತಿಯವ್ರ ಅಪ್ಪ ಅಮ್ಮನಿಗೆ ಅದೇ ಬೇಕಾಗಿರುತ್ತೆ. ಅಂದರೆ ನಾವೇನೋ ಮನೆ ಇಲ್ಲ ಅಂತ ಹೇಳ್ಬಿಟ್ಟು, ನಮಗೇನು ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದಕ್ಕೆ ಈ ರೀತಿ ಅವಮರ್ಯಾದೆ ಮಾಡ್ತೀಯ ಸೂರ್ಯನನ್ನು ನೀನು, ಈ ರೀತಿ ಎಲ್ಲ ಮಾಡಬಾರ್ದಪ್ಪ ನೀನು ಅಂತ ಹೇಳಿ ಶ್ರುತಿಯರಪ್ಪ ಹೇಳ್ತಾನೆ. ಅಯ್ಯೋ ಅವ್ರೇನು ಅವಮರ್ಯಾದೆ ಮಾಡಿದ್ರು ಅಂತ ಹೇಳ್ತಾ ಇದ್ದೀರಾ, ಅವನು ವಾಸ್ತವ ಮಾತಾಡ್ತಿದ್ದಾನೆ ಅಷ್ಟೇ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ.
ಹಂಗೆ ಹೇಳಿದ ತಕ್ಷಣನೇ ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು ಸೂರ್ಯ, ನೀನು ಬರೇ ಪದೇ ಪದೇ ನನ್ನ ಇದೇ ರೀತಿ ಮಾತಾಡ್ತಲೇ ಇದೆಯಾ, ನೀನು ಯಾವಾಗ್ಲೂ ನಾವೇನೋ ಏನು ಇಲ್ದಂಗೆ ಬಂದ್ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇದೀಯಾ. ಯಾವತ್ತೂ ಕಾಲು ತು ಕಾಲು ತೆಗೆದ್ಬಿಟ್ಟು ಹೆಣ್ಣು ತವ್ರ ಮನೆಗೆ ಹೋಗ್ಬಾರ್ದಂತೆ, ಮತ್ತು ಮಗಳು ಕೊಟ್ಟಿರೋ ಮನೆಗೆ ತಂದೆ ತಾಯಿ ಬಂದು ಇರಬಾರ್ದಂತೆ. ಇದು ಗಾದೆ ಕರೆಕ್ಟಾಗಿ ಆಯ್ತಪ್ಪ, ನಾವು ಇವತ್ತು ಬಂದು ದೊಡ್ಡ ತಪ್ಪು ಮಾಡಿದ್ವಿ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಇದ್ಕೊಂಡು ಇಲ್ಲಿ ಅವಳು ಮಾತಾಡೋಕೆ ಹೋಗ್ತಾಳೆ. ರಂಗನಾಥ್ ಇದ್ಕೊಂಡು ನೀನು ಸುಮ್ಮನೆ ಸೈಲೆಂಟಾಗಿರು ಶಾಂತಿ, ನೀನು ಮಾತಾಡ್ಬೇಡ, ಇಲ್ಲಿ ಸೂರ್ಯ ಮಾತಾಡ್ತಿರೋದ್ರಲ್ಲಿ ಯಾವ ತಪ್ಪು ಇಲ್ಲ, ಅವ್ನು ಕರೆಕ್ಟಾಗೆ ಮಾತಾಡ್ತಾ ಇದ್ದಾನೆ, ಇವರೇ ಸುಮ್ಮನೆ ಹೇಳ್ತಲೇ ಇದ್ದೀನಿ ಸಮಾಧಾನ ಮಾಡ್ಕೊಳ್ಳಿ ಸಮಾಧಾನ ಮಾಡ್ಕೊಳ್ಳಿ ಅಂತ, ಅವ್ರ ಸಮಾಧಾನನೇ ಆಗ್ತಾ ಇಲ್ಲ, ಬರೀ ಸೂರ್ಯನ ತಮ್ಮ ಮೀನನ್ ತಮ್ಮನ ಬಗ್ಗೆನೇ ಮಾತಾಡ್ತಾರವರು ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಓ ಹಾಗಾದರೆ ಬಿಡಿ, ನಿಮ್ಮ ಮಗ ಮಾಡಿದೆ ನಿಮಗೆ ಸರಿ ಅಲ್ವಾ, ನಿಮ್ಮ ಮಗ ಮಾಡಿದ ಮಾತ್ರ ಯಾವತ್ತೂ ತಪ್ಪಿಲ್ಲಲ್ವಾ, ನಿಮ್ಮ ಮಗ ಮಾಡಿದೆ ಸರಿ ಅಂತ ವಾದಿಸ್ತಾ ಇದ್ರಲ್ಲ ಬೀಗ್ರೆ ನೀವು ಅಂತ ಹೇಳ್ಬಿಟ್ಟು ಶ್ರುತಿಯರಪ್ಪ ಹೇಳ್ತಾನೆ. ನೋಡಿ ನೋಡಿ ನೋಡಿ, ನೀವು ಅಲ್ಲಿಗೆ ಹೋಗ್ಬೇಡಿ ಅಂತಂದಿದ್ದು, ಮೀನನ್ ಸುದ್ದಿಗೆ ಯಾಕೆ ಹೋಗ್ತಿದ್ದೀರಾ, ಮೀನನ್ ತಮ್ಮನ ಸುದ್ದಿಗೆ ಯಾಕೆ ಹೋಗ್ತಾ ಇದ್ದೀರಾ, ನೀವು ಮನೆಗೆ ಬಂದಿದ್ದೀರಾ, ಸುಖವಾಗಿ ಒಂದು ನಾಲ್ಕು ದಿನ ಇರ್ರಿ ಹೋಗ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೂರ್ಯ ಇದ್ಕೊಂಡಪ್ಪ ನಾನೊಂದು ಕೆಲಸ ಮಾಡ್ತೀನಿ, ನಾಲ್ಕು ದಿನ ನಾನು ಮನೆ ಬಿಟ್ಟು ಹೋಗ್ತೀನಿ, ಅವ್ರು ಹೋಗೋವರೆಗೂ ನಮ್ಮನ್ನು ಕರಿಬೇಡಿ, ಯಾಕೆ ಅಂತಂದರೆ ಇಲ್ಲಿದ್ದರೆ ನಾನೊಂದು ಮಾತಾಡೋದು ಅವರೊಂದು ಮಾತಾಡೋದು, ಸುಮ್ಮನೆ ಮನೇಲಿ ದೊಡ್ಡ ಜಗಳ ಆಗೋಗುತ್ತೆ, ಸುಮ್ಮನೆ ಬೇಡಪ್ಪ ನಾವೇ ಹೊರಗಡೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಹಾಗೆ ಹೇಳಿದ ತಕ್ಷಣ ಬೇಡ ಬಿಡಪ್ಪ ನಾವೇ ಹೋಗ್ತೀವಿ, ನೀನ್ಯಾಕೆ ನಿನ್ನ ಮನೆ ಮಗ ನೀನ್ಯಾಕೆ ಹೋಗಬೇಕು, ನಾವೇ ಮನೆ ಬಿಟ್ಟು ಹೋಗ್ತೀವಿ ಸುಮ್ಮನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ನೋಡಿ ಬಿಗ್ರೆ ನೀವು ಮನೆಗೆ ಬಂದಿದ್ದೀರಾ, ಎರಡು ದಿನ ಮನೆಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀರಾ, ಸಂತೋಷವಾಗಿ ಊಟ ಮಾಡಿ ಸಂತೋಷವಾಗಿ ಚೆನ್ನಾಗಿದ್ದು ಚೆನ್ನಾಗಿ ಮಾತಾಡ್ಕೊಂಡಿದ್ದು ಹೋಗಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವ್ರು ಹೇಳ್ತಾರೆ. ನಿನ್ನ ಮಗ ಈ ರೀತಿ ಹಂಗ್ಸಿ ಹಂಗ್ಸಿ ಮಾತಾಡಬೇಕಾದಾಗ ನಾವು ಹೇಗಪ್ಪ ಇರಬೇಕಂತ ಮನ್ಸು ಅನಿಸುತ್ತೆ, ನಮಗಂತೂ ಇರಬೇಕಂತ ಅನ್ಸೋದೇ ಇಲ್ಲ. ಈ ಸೂರ್ಯ ನನ್ನ ಪದೇ ಪದೇ ಏನೇನೋ ಮಾತಾಡಿ ಮನಸ್ಸನ್ನ ನೋವು ಮಾಡ್ತಲೇ ಇರ್ತಾನೆ, ಹಿಂದ್ಲದೆಲ್ಲ ಯಾವುದೂ ಮರ್ತೇ ಇಲ್ಲ, ಎಲ್ಲ ನೆನೆಸ್ಕೊಂಡು ಮಾತೆತ್ತಿದ ತಕ್ಷಣನೇ ಬೈತಾನೆ ಇರ್ತಾನೆ ಅಂತ ಹೇಳ್ಬಿಟ್ಟು ತಕ್ಷಣನೇ ಇಲ್ಲಿ ಶ್ರುತಿ ಬೇರೆ ಎಂಟ್ರಿ ಆಗ್ಬಿಡ್ತಾಳೆ. ಶ್ರುತಿ ಎಂಟ್ರಿ ಆದ ತಕ್ಷಣ ಅಪ್ಪ ಅಮ್ಮ ಇಬ್ಬರು ನಾಟಕನ ಶುರು ಮಾಡ್ತಾರೆ ಅಳಕ್ಕೆ. ನಾವು ತಪ್ಪು ಮಾಡಿದೀವಿ ಮಗಳೇ, ಏನೋ ನನ್ನ ಮಗಳು ಮನೆ ಇದೆ ಅಂತ ಹೇಳ್ಬಿಟ್ಟು ಸ್ವಾಭಿಮಾನನ ಬಿಟ್ಟು ಬಂದು ಇಲ್ಲೇ ಇರಬೇಕು ಅಂತ ನಾಲ್ಕು ದಿನ ಅಂತ ಅಂದ್ಕೊಂಡ್ವಿ, ಆದರೆ ಈ ರೀತಿ ಸೂರ್ಯ ಅವಮರ್ಯಾದೆ ಮಾಡ್ತಾ ಇದ್ದಾನೆ, ಇವನು ಏನೆಲ್ಲ ಮಾತಾಡ್ತಿದ್ದಾನೆ ಗೊತ್ತಾ ನಮ್ಮನ್ನು ಅಂದಾಗ ಇಲ್ಲಿ ಮೀನಾ ಇದ್ಕೊಂಡು, ಶ್ರುತಿ ನೀನು ಯೋಚನೆ ಮಾಡು, ಮೊದಲು ಏನು ನಡೀತು ಅಂತ ಕೇಳ್ಬಿಟ್ಟು ನೀನು ಯೋಚನೆ ಮಾಡಿ ಮಾತಾಡು, ಅದಕ್ಕೂ ಮುಂಚೆ ನೀನು ಡಿಸೈಡ್ ಮಾಡಬೇಡ ಶ್ರುತಿ ಅಂತೇಳಿ ಮೀನಾ ಹೇಳ್ತಾಳೆ. ಆದರೆ ಸೂರ್ಯನ ಮೇಲೆ ಅವಳು ಅವಾಜ್ ಹಾಕೇ ಹಾಕ್ತಾಳೆ. ಸೂರ್ಯ ನಿನ್ನೆನೇ ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ, ನಾನು ನಮ್ಮಪ್ಪ ಲಂಚ ತೊಗೊಂಡು ಅಧಿಕಾರಿ ಪಟ್ಟನ ಪಡ್ಕೊಂಡಿದ್ದಾನಂತ ನಿನ್ನೆನೆ ಅಂದರೆ ನೀವು ಈಗೂ ಕೂಡ ಇದೇ ರೀತಿ ಮಾತಾಡ್ತಿದ್ದೀರಾ ಅಂತ ಹೇಳಿದಾಗ ಶ್ರುತಿಯರಪ್ಪನಿಗೆ ಅದೊಂದು ಸಿಕ್ಬಿಡುತ್ತೆ. ನೋಡಿ ನೋಡಿ ನಿಮ್ಮ ಮಗ ಹೇಗೆಲ್ಲ ಮಾತಾಡಿದ್ದಾರೆ, ನಾನು ಲಂಚ ತೊಗೊಂಡು ಅಧಿಕಾರ ಪಟ್ಟ ಪಡ್ಕೊಂಡು ನಾನು ಶ್ರೀಮಂತ ಆಗಿದ್ದೀನಾ, ಆದರೆ ನಾನೇನು ಕಷ್ಟನೇ ಪಟ್ಟಿಲ್ವಾ, ನಾನು ಹಾಗೆ ಬಂದಿದೀಯಾ, ಈ ರೀತಿ ಎಲ್ಲ ಮಾತಾಡೋದು ಅವಮರ್ಯಾದೆ ತಾನೆ ಬಿಗ್ರೆ ಅಂತೇಳಿ ಹೇಳಿದಾಗ ರಂಗನಾಥ್ ಅವರು, ಅವನು ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ, ನೀವೇ ಸುಮ್ಮನೆ ಜಗಳ ಇಟ್ಕೊಂಡ್ರಿ, ನೀವೇ ಸ್ಟಾರ್ಟ್ ಮಾಡಿದ್ರಿ, ನೀವೇ ಮಾತಾಡ್ತಾ ಇದ್ದೀರಿ ಅಂದಾಗ ಶ್ರುತಿ ಇದ್ಕೊಂಡು ಮಾವ ಅವ್ರು ಅನ್ನೋದು ಸರಿ ನಮ್ಮವ್ವ, ನೀವು ಕೂಡ ಹಾಗೆ ಮಾತಾಡ್ತಿದ್ರಲ್ಲ ಅಂತ ಅವ್ರ ಮಾವನಿಗೆ ಎದುರು ಮಾತಾಡ್ತಾಳೆ ಶ್ರುತಿ. ನೋಡಮ್ಮ ಸುಮ್ಮನೆ ನಾವು ಇಲ್ಲಿ ಇರೋದೇ ಬೇಡ, ಯಾಕೆಂದರೆ ಇಲ್ಲಿದ್ದರೆ ಅಲ್ವಾ ತೊಂದರೆ, ನಾವು ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡ್ತೀವಿ ಮಗಳೇ ಅಂತೇಳ್ಬಿಟ್ಟು ಹೇಳ್ದಾಗ ಸೂರ್ಯ ಇದ್ಕೊಂಡು ಅದನ್ನ ಮಾಡಿ ಸುಮ್ಮನೆ, ಇಲ್ಲ ಅಂತಂದರೆ ನಾವೇ ಮನೆ ಬಿಟ್ಟು ಹೋಗ್ಬಿಡ್ತೀವಿ, ಇಲ್ಲಿರೋದೇ ಬೇಡ ಅಂತೇಳಿ ಸೂರ್ಯ ಹೇಳ್ತಾನೆ. ರವಿ ಇದ್ಕೊಂಡು ಏ ಏ ಏನೋ ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಇರೋ ಸ್ವಲ್ಪ ಹೊತ್ತಾದ್ರೂ, ಯಾಕೋ ಸೂರ್ಯ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ ಅಂತೇಳಿ ಇಲ್ಲಿ ರವಿ ಹೇಳ್ತಾ ಇರ್ತಾನೆ ಶ್ರುತಿ ಮೀನಾ ಇವನಿಗೆ ಸೂರ್ಯನಿಗೆ. ಹಂಗೆ ಹೇಳಿದ ತಕ್ಷಣ ಅವರು ನಾಟಕ ಶುರು ಮಾಡಿ ಅಳಕ್ಕೆ ಶುರು ಮಾಡ್ತಾಳೆ. ನಾವು ಇಲ್ಲಿರೋದೇ ಬೇಡ ಮಗಳೇ, ನಾವೇನೋ ನಮ್ಮ ಮಗಳ ಮನೆ ಇದೆ ಅಂತ ಬಂದ್ವಿ, ಒಂದೆರಡು ದಿನ ಇದ್ದೋಗೋಣ, ನಮ್ಮ ಮನೆ ಸೋರುತ್ತೋ ತೊಟ್ಟಿಕ್ಕುತ್ತೋ ಅದೇನು ಬಿದ್ದೋಗುತ್ತೋ ಅದು ಸೆಕೆಂಡ್ರಿ, ನಮ್ಮ ಮನೆಗೆ ನಾವು ಹೋಗ್ಬಿಡೋಣ, ಬಾರೆ ಹೋಗೋಣ, ಸುಮ್ಮನೆ ಇಲ್ಲಿರೋದು ಬೇಡ ಅಂತ ಹೆಂಡ್ತಿನ ಕರೀತಾನೆ. ಏನೇ ನಾಟ ನಾಟಕ ಶುರು ಮಾಡಿದ್ರು ಕೂಡ ಅಲ್ಲಿ ಯಾರು ಏನು ತಲೆ ಕೆಡ್ಸ್ಕೊಳಲ್ಲ, ಅವ್ರು ಹೊರ್ಟೋಗ್ತಾರೆ. ಶ್ರುತಿ ಹಿಂದೆನೇ ಹೋಗ್ತಾಳೆ, ಅಪ್ಪ ಅಪ್ಪ ಬೇಡ ಅಪ್ಪ ಅಂತ ಹೇಳ್ಬಿಟ್ಟು. ಇಲ್ಲಿ ಶಾಂತಿ ಮಾತ್ರ ಎಗರಾಡ್ತಾಳೆ. ಈಗ ಸಮಾಧಾನ ಆಯ್ತಾ ನಿನ್ನ ಮಗನಿಗೆ, ಈ ಸೂರ್ಯನ್ಗೆ ಈಗ ಸಮಾಧಾನ ಆಯ್ತಾ? ಒಟ್ಟಿಗೆ ಅವನಿಗೆ ಏನು ಗೊತ್ತಾ, ಎರಡು ದಿನ ಮಂಚ ಇಲ್ದಲೆ ಮಲ್ಕೊಂಡಲ್ಲ, ಅದು ಅವನಿಗೆ ತುಂಬ ಒಟ್ಟೂರಿ ಬಂದ್ಬಿಟ್ಟಿದೆ, ಅದಕ್ಕೆ ಈ ರೀತಿ ಆಡ್ತಿದ್ದಂಗೆ ಕಣ್ರಿ ನಿನ್ನ ಮಗ, ಅವ್ನಿಗೀಗ ಸಮಾಧಾನ ಆಗೈತೆ, ಅವ್ನು ಯಾಕಂಗೆ ಮಾತಾಡ್ತಾನೋ ಒಂದು ಗೊತ್ತಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅವನ್ನ ಬಾಯಿಗೆ ಬಂದಂಗೆ ಬೈದು ಹೋಗ್ತಾಳೆ. ಇನ್ನು ರೋಹಿಣಿಗೆ ಬೇಕಾಗಿರೋದೇ ಅದು, ಅವ್ರ ಮನೆ ಬಿಟ್ಟು ಹೋಗೋದು ಅವಳಿಗೆ ತುಂಬ ಬೇಕಾಗಿತ್ತು. ಏಕೆ ಅಂದರೆ ಅಪ್ಪನ ವೀಡಿಯೋ ಕಾಲ್ ಮಾಡು, ಅಪ್ಪನ ವೀಡಿಯೋ ಕಾಲ್ ಮಾಡು ಅಂತ ಪದೇ ಪದೇ ಟಾರ್ಚರ್ ಕೊಡ್ತಾ ಇದ್ರಲ್ಲ, ಹಾಗಾಗಿ ಇಲ್ಲಿ ಒಂದು ಕಾರಲ್ಲಿ ಹೋಗ್ತಾ ಇರ್ತಾರೆ ಇಬ್ಬರು ಗಂಡ ಹೆಂಡ್ತಿ, ಮನೋಜು ರೋಹಿಣಿ ಇಬ್ರು. ಹೋಗ್ಬೇಕಾದಾಗ ತುಂಬ ಖುಷಿಯಿಂದ ಮಾತಾಡ್ತಾ ಹೋಗ್ತಾರೆ. ಮನೋಜ್, ನಮಗೆ ಎಷ್ಟೊಂದೆಲ್ಲ ಡೀಲ್ಸ್ ಎಲ್ಲ ಸಿಗ್ತಾ ಇದೆ ಅಲ್ವಾ, ಒಳ್ಳೊಳ್ಳೆ ಕೆಲಸಗಳು ಕೂಡ ಆಗ್ತಾ ಇದೆ, ತುಂಬ ಚೆನ್ನಾಗೆಲ್ಲ ಬರ್ತಾ ಇದೆ ಡೀಲ್ಸ್ ಎಲ್ಲನ, ನನಗಂತೂ ತುಂಬ ಖುಷಿ ಆಗ್ತಿದೆ ಮನೋಜ್ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹೌದು ರೋಹಿಣಿ, ಬೇರೆಯವರೆಲ್ಲ ಇವತ್ತು ನನಗೆ ಯಾರೋ ಒಬ್ಬರು ನಮ್ಮ ಅಂಗಡೀಲಿ ಪ್ರಾಡಕ್ಟ್ನ ತೊಗೊಳಕ್ಕೆ ಬರ್ತಾ ಇದ್ದಾರೆ, ಅವರು ಕೂಡ ಮೊದಲೆಲ್ಲ ಫೋನ್ ಮಾಡಿದಾಗ ಫೋನ್ನೇ ರಿಸೀವ್ ಮಾಡ್ತಿರ್ಲಿಲ್ಲ, ಆದರೆ ಈಗ ಅವರೇ ಫೋನ್ ಮಾಡ್ತಿದ್ದಾರೆ ನನಗೆ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾ ಇರ್ತಾನೆ. ಹೌದು ಮನೋಜ್ ಅಂತ ಹೇಳಿ ಹೇಳಿದಾಗ ಅಲ್ಲಿ ಯಾರು ಡೀಲ್ ಕೊಟ್ಟಿದ್ರು ಅವ್ರು ಫೋನ್ ಮಾಡ್ತಾರೆ ಒಂದ್ಸರಿ. ಫೋನ್ ಮಾಡಿಬಿಟ್ಟು ಏನು ಮನೋಜ್ ಏನು ತುಂಬ ಖುಷಿಯಾಗಿದೆಯಲ್ಲ ಅಂದಾಗ, ಹೌದು ಸರ್ ತುಂಬ ಚೆನ್ನಾಗಿ ಡೀಲ್ಸ್ ಎಲ್ಲ ಬರ್ತಾ ಇದೆ ಸರ್, ಒಳ್ಳೊಳ್ಳೆ ಪ್ರಾಡಕ್ಟ್ ಎಲ್ಲ ತೊಗೊಂಡು ಹೋಗಿ ಬರ್ತಾ ಇದ್ದಾರೆ ನಿಮ್ಮ ಆಶೀರ್ವಾದದಿಂದ, ತುಂಬ ಚೆನ್ನಾಗಿ ನಡೀತಾ ಇದೆ ಅಂದಾಗ, ಇಷ್ಟಕ್ಕೆ ಸ್ಟಾಪ್ ಮಾಡಬಾರ್ದು ಮನೋಜ್, ಏನು ಗೊತ್ತಾ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ಸೋಣ ನಿಮ್ಮ ಶಾಪಲ್ಲಿ, ಯಾಕೆ ಅಂದರೆ ಅಡ್ವರ್ಟೈಸ್ಮೆಂಟ್ ಮಾಡಿಸಿದಾಗ ಎಲ್ಲ ಕಡೆ ಸೋಷಿಯಲ್ ಮೀಡ್ಯಾದಲ್ಲಿ ಡಿಜಿಟಲ್ ಮೀಡ್ಯಾದಲ್ಲಿ ಎಲ್ಲ ಕಡೆಯೂ ವೈರಲ್ ಆಗುತ್ತೆ, ಆವಾಗ ಇನ್ನೂ ಚೆನ್ನಾಗೇ ಬೆಳೆಯುತ್ತೆ ನಮ್ಮ ಕಂಪ್ನಿ, ಒಳ್ಳೆ ಪ್ರಾಫಿಟ್ ಎಲ್ಲ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಮನೋಜ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಹೇಳ್ತಿದ್ದೀರಾ ಸರ್ ಅಂದಾಗ, ಹೌದು ಯಾರು ಬರ್ತಾರೆ ಸರ್, ಹೀರೋಯಿನ್ ಬರ್ತಾರಾ ಇಲ್ಲಾಂದರೆ ಬಾಲಿವುಡ್ನವ್ರು ಬರ್ತಾರಾ, ಯಾರು ಬರ್ತಾರೆ ಅಂದಾಗ, ಯಾವ ಬಾಲಿವುಡ್ ಹೀರೋಯಿನ್ನು ಇಲ್ಲ ಎಂಥವ್ರು ಇಲ್ಲ ಸೂರ್ಯ, ಎಲ್ಲ ನಿಮ್ಮ ಮನೆಗಳವರೇ ಮಾಡಬೇಕು, ಯಾಕೆ ಅಂತಂದರೆ ನಿಮ್ಮ ಮನೆಗಳವ್ರು ನಿಮ್ಮ ಮನೆ ನನಗೆ ಅಷ್ಟು ಇಷ್ಟ ಆಗಿದೆ, ನಿಮ್ಮ ಮನೆಗಳವ್ರನ್ನೇ ರೆಡಿ ಮಾಡಿಸ್ಬಿಡು, ಒಂದು ಹಳ್ಳಿ ಥರ ಪ್ರಾಡಕ್ಟ್, ಒಂದು ಹಳ್ಳಿ ಜ ಹಳ್ಳಿ ಜನದಲ್ಲಿ ಏನು ನಾವು ಪ್ರಾಡಕ್ಟು ಮಾಡಿಸ್ತೀವೋ ಅದೇ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬಿಡೋಣ, ನಿಮ್ಮ ಮನೆಯವ್ರನ್ನೆಲ್ಲ ರೆಡಿ ಮಾಡಿಸು ಅಂತ ಹೇಳ್ಬಿಟ್ಟು ಅಲ್ಲಿ ಹೇಳ್ತಾರೆ ಬಾಸು. ಹೇಳ್ದಾಗ ಸರ್ ಏನು ಹೇಳ್ತಾ ಇದ್ದೀರಾ ಸರ್ ಅಂತ ಅಂದಾಗ, ಹೌದು ಮನೋಜ್ ಮಾಡಿಸ್ಬಿಡು, ಯಾಕೆ ಅಂತಂದರೆ ನಿಮ್ಮ ಫ್ಯಾಮಿಲಿ ನನಗೆ ಅಷ್ಟು ಇಷ್ಟ ಆಗಿದ್ದಾರೆ, ತುಂಬ ಚೆನ್ನಾಗಿರ್ತಾರೆ, ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಅವ್ರ ಹತ್ರನೇ ಆ್ಯಕ್ಟಿಂಗ್ ಮಾಡಿಸ್ಬಿಡು ಮನೋಜ್ ಅಂದಾಗ, ಅಯ್ಯೋ ಸರ್ ಅವರೆಲ್ಲ ಬೇಡ ಸರ್, ಮೊದಲನೇದಾಗಿ ಸೂರ್ಯ ಮೀನಾ ಬೇಡ ಸರ್ ಅಂದಾಗ, ನೋಡಿ ನೋಡಿ ಅದೇ ಬೇಡ ಅನ್ನೋದು, ಸೂರ್ಯ ಮೀನನೇ ಮೇನ್ ಇಲ್ಲಿ ಬೇಕಾಗಿರೋದು, ಸೂರ್ಯ ಮೀನನೇ ಬೇಕು, ಹೇಗೆಂದರೆ ಸೂರ್ಯ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ ನನಗೆ ಗೊತ್ತು ಅಂದಾಗ, ಸರ್ ಏನು ಹೇಳ್ತಿದ್ದಾರೆ ಸರ್ ಅಂದಾಗ, ನೋಡಪ್ಪ ಮನೋಜ್, ಈಗಲೇ ಎರಡು ಲಕ್ಷ ಅಮೌಂಟ್ ಕೂಡ ಹಾಕಿದ್ದೀನಿ ನಿನ್ನ ಅಕೌಂಟಿಗೆ, ಅದನ್ನೇನು ಮಾಡ್ತೀರಾ ಗೊತ್ತಾ, ಎಲ್ಲರಿಗೂ ಎರಡೂವರೆ ಲಕ್ಷ ಎರಡೂವರೆ ಲಕ್ಷ ನಿಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ಹ್ಯಾಕ್ ಮಾಡಿಸು, ನೀನೇ ಫ್ರೀಯಾಗಿ ಮಾಡಿಸ್ಬೇಡ ಆ್ಯಕ್ಟು, ಯಾಕೆ ಗೊತ್ತಾ, ಎಲ್ಲರಿಗೂ ಎರಡೂವರೆ ಸ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಬಿಟ್ಟು ಹ್ಯಾಕ್ ಮಾಡಿಸು ಅಂದಾಗ ಇವ್ರಿಗೆ ತುಂಬ ಖುಷಿ ಆಗ್ಬಿಡುತ್ತೆ, ಎರಡು ಲಕ್ಷ ಅಮೌಂಟ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಸರಿ ಸರ್ ಆಯಿತು ಸರ್ ಮಾಡಿಸ್ತೀನಿ ಸರ್ ಅಂತ ತುಂಬ ಖುಷಿಯಾಗಿಬಿಡ್ತಾರೆ. ಇವನು ಮನೋಜ್ ಏನು ಹೇಳ್ತಾನೆ ಗೊತ್ತಾ, ರೋಹಿಣಿ ಇದನ್ನ ಅಮೌಂಟ್ ನಾವೇ ಬಳಸ್ಕೊಬಿಡೋಣ, ನಮಗೇನೇ ಲಕ್ಷ್ಮಿ ಇಷ್ಟೊಂದೆಲ್ಲ ಬಂದು ಬಂದು ಒಲಿತಾ ಇದ್ದಾಳೆ, ತುಂಬ ಖುಷಿ ಆಗ್ತಿದೆ ಕಣೆ ಅಂದಾಗ ರೋಹಿಣಿ ಇದ್ಕೊಂಡು, ಬೇಡ ಮನೋಜ್ ನನ್ನ ಮಾತು ಕೇಳ್ರಿ, ಯಾಕೆ ಗೊತ್ತಾ, ತಿರ್ಗಾ ಸೂರ್ಯ ಬಂದು ಅಲ್ಲೇನಾದರೂ ನಿಜ ಹೇಳ್ದಾಗ ನಮಗೆ ದುಡ್ಡು ಕೊಟ್ಟಿದ್ರಂತೆ ನೀವು ಕೊಟ್ಟೇ ಇಲ್ಲ ಅಂದಾಗ ತುಂಬ ಪ್ರಾಬ್ಲಮ್ ಆಗುತ್ತೆ, ಈ ದುಡ್ಡನ್ನ ನಾವು ಇಟ್ಕೊಳ್ಳೋದು ಬೇಡ, ಅವ್ರಿಗೆಲ್ಲ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಅಮೌಂಟ್ನ ಕೊಟ್ಬಿಟ್ಟು ಯಾಕೆ ನಾ ಮಾಡ್ಸೋಣ ಅಂತ ರೋಹಿಣಿ ಹೇಳ್ತಾಳೆ. ಹಂಗಂದಾಗ ಮನೋಜ್ ಇದ್ಕೊಂಡು, ನಿನ್ಗೇನು ಬುದ್ಧಿ ಐತಿಲ್ಲ ರೋಹಿಣಿ, ನಾನು ಮೊನ್ನೆ ಫಂಕ್ಷನ್ ಮಾಡಿದಾಗ ಎಷ್ಟೊಂದು ದುಡ್ಡೆಲ್ಲ ಖರ್ಚು ಮಾಡಿದ್ದೀನಿ, ನನ್ನ ಅಕೌಂಟಲ್ಲಿ ದುಡ್ಡೇ ಇರಲಿಲ್ಲ, ಈಗ ನನಗೆ ಎರಡು ಲಕ್ಷ ಅಮೌಂಟ್ ಬಂದಿದೆ, ಅದನ್ನ ಯಾಕೆ ಖರ್ಚು ಮಾಡಬೇಕು, ಮೊನ್ನೆ ಖರ್ಚಾಗಿರೋದೆಲ್ಲ ನಮ್ಮ ದುಡ್ಡಲ್ವಾ, ಈಗ ನಾವು ಎರಡು ಲಕ್ಷ ಹಾಕಿದಾರಲ್ವ ಅದನ್ನ ನಾವೇ ತೊಗೊಳ್ಳೋಣ, ಮನೆಯವ್ರಿಗೆ ಅಮೌಂಟ್ ಕೊಡೋದು ಬೇಡ ಅಂತ ಮನೋಜ್ ಹೇಳ್ತಾನೆ. ಆದರೂ ರೋಹಿಣಿ ಯೋಚನೆ ಮಾಡು ಮನೋಜ್, ಸುಮ್ಮನೆ ಈ ರೀತಿ ಮಾಡೋದು ಬೇಡ, ತಿರ್ಗಾ ಏನಾದರೂ ಬಾಸ್ ಬಂದು ಎಲ್ಲರಿಗೂ ದುಡ್ಡು ಕೊಟ್ಟು ಹ್ಯಾಕ್ ಮಾಡಿಸಿದ್ದೀನಿ ಅಂತ ಹೇಳಿದಾಗ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿ ಬಾಸ್ ಹೇಳಿರ್ತಾರೆ, ಬಾಂಬೆ ಕಡೆಯಿಂದ ನಾನು ಎಲ್ಲರನ್ನೂ ಆಲ್ರೆಡಿ ಸೆಟ್ ಮಾಡಿ ಕಳಿಸಿದ್ದೀನಿ, ನೀವೆಲ್ಲ ರೆಡಿ ಆಗಿಬಿಟ್ಟು ಫ್ಯಾಮಿಲಿ ಎಲ್ಲ ಬರಬೇಕು ಅಷ್ಟೇ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸರಿ ಆಯಿತು ಅಂತ ಮಾತಾಡಿಕೊಂಡು ಬರ್ತಾರೆ ಮನೆಗೆ. ಮನೆಗೆ ಬಂದ್ಬಿಟ್ಟು ಎಲ್ಲರನ್ನ ಕುಂಡ್ರಿಸ್ಬಿಟ್ಟು ಮಾತಾಡ್ತಾರೆ. ಅಪ್ಪ ನಿಮ್ಮಿಂದ ನನಗೆ ಒಂದು ಎಲ್ಪ್ ಆಗಬೇಕಪ್ಪ, ಈ ರೀತಿ ನಮಗೆಲ್ಲ ತುಂಬ ಡೀಲ್ಸ್ ಬರ್ತಾ ಇದೆ, ತುಂಬ ಚೆನ್ನಾಗಿ ವ್ಯಾಪಾರ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ಏನು ಗೊತ್ತಾ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿಸ್ಬೇಕಂತ ಇದ್ದಾರಪ್ಪ ನಮ್ಮ ಬಾಸು ಅಂತ ಅಂದಾಗ, ಹೌದೇನೋ, ಅಯ್ಯೋ ನೀನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ತೀನಂತ ಗೊತ್ತಿತ್ತು ಕಣಪ್ಪ ನನಗೆ, ಅದಕ್ಕೆ ನೀನು ಜಾತಕದಲ್ಲೇ ಹೇಳಿತ್ತು ಅಂತ ಹೇಳ್ಬಿಟ್ಟು ಅವರಮ್ಮ ಬಂದು ಮನೋಜ್ಗೆ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾಳೆ. ಶ್ರುತಿ ಕೂಡ ಬಂದು ಕಂಗ್ರ್ಯಾಚುಲೇಷನ್ ಹೇಳ್ತಾಳೆ. ತುಂಬ ಖುಷಿಯಾಗುತ್ತೆ ಎಲ್ರಿಗೂ ಕೂಡ. ಹೌದು ಮವ, ಏನು ಗೊತ್ತಾ ಒಂದು ಪ್ರಾಬ್ಲಮ್ಮು, ಈ ಆ್ಯಕ್ಟಿಂಗು ಅಂತಂದರೆ ಯಾವ ಹೀರೋಯಿನು ಬರಲ್ಲ, ಯಾವ ಬಾಲಿವುಡ್ನವರು ಬರಲ್ಲ, ಆ್ಯಕ್ಟಿಂಗ್ ಅಂದರೆ ನಮ್ಮ ಫ್ಯಾಮಿಲಿನೇ ಮಾಡಬೇಕು ಅಂತ ಹೇಳಿದ್ದಾರೆ ಮವ ಅಂತ ಹೇಳ್ಬಿಟ್ಟು ಇಲ್ಲಿ ರೋಹಿಣಿ ಹೇಳ್ತಾಳೆ. ಏನಮ್ಮ ಹೇಳ್ತಿದ್ಯಾ, ನಮ್ಗೆ ಯಾರಿಗೂ ಆ್ಯಕ್ಟಿಂಗೇ ಬರಲ್ಲ, ನಾವು ಹಿಂಗೆ ಆ್ಯಕ್ಟಿಂಗ್ ಮಾಡೋಕ್ಕಾಗುತ್ತಂತೆ ಅಂದಾಗ, ಮವ ಗೊತ್ತಿಲ್ಲ ಮವ, ಅವರೆಲ್ಲ ಹೇಳ್ಕೊಡ್ತಾರಂತೆ, ಅವ್ರು ಹೇಳ್ಕೊಟ್ಟಂಗೆ ನಾವು ಮಾಡಬೇಕಂತೆ, ಅವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಯಾವ ಬೇ ಬೇರೆಯವ್ರನ್ನೆಲ್ಲ ಕರ್ಸೋದು ಬೇಡ, ನಾವು ಒಂಥರ ಇಲ್ಲಿರೋರ್ನೇ ಎಲ್ಲ ಮಾಡ್ಸೋಕ್ಕೆ ಸರಿ ಹೋಗುತ್ತೆ, ನಮ್ಮ ಫ್ಯಾಮಿಲಿದೇ ಮಾಡಿಸ್ಬೇಕನ್ನೋದು ಅವ್ರ ಆಸೆ, ಹಂಗಾಗಿ ನೀವು ಜೋಡಿ ನಾವು ಜೋಡಿ ಒಟ್ಟಿಗೆ ನಾಲ್ಕು ಜನ ನಮ್ಮ ಮನೇಲೇ ಜೋಡಿ ಇದ್ದೀವಲ್ವ, ನಾವೇ ಹೋಗಿ ಆ್ಯಕ್ಟಿಂಗ್ ಮಾಡಬೇಕಂತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಂದಾಗ ಸೂರ್ಯ ಇದ್ಕೊಂಡು, ಅಯ್ಯೋ ನಾನು ಈ ಆಟಕ್ಕಿಲ್ಲಪ್ಪ, ನಾನು ಎಲ್ಪ್ ಮಾಡೋದು, ಆಮೇಲೆ ನಾನೇ ಬೈಸ್ಕೊಳ್ಳೋದು, ಯಾರಿಗೆ ಬೇಕು ಎಣೆ ಬರ, ನಾನು ಈ ಆಟಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಂಗಂದ ತಕ್ಷಣ ಏ ನನ್ನ ಹೆಂಡ್ತಿ ಏನು ಹೇಳ್ತಾಳೋ ಅದನ್ನೇ ಕೇಳೋದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ಇವಳು ಇದ್ಕೊಂಡು ಮುಖ ಮುಖ ನೋಡ್ತಾ ಇರ್ತಾಳೆ. ಯಾಕೆ ಮನೆ ಬಿಟ್ಟು ಆಚೆ ಹೋಗಿ ಎಲ್ಲರೂ ಇಲ್ಲಿ ಇರೋದೇ ಬೇಡ ಅಂತ ಹೇಳಿದ್ರಿ ನಮ್ಮಿಬ್ಬರನ್ನ, ಇವಾಗ ಏನಕ್ಕೆ ನಮ್ಮನ್ನು ಆ್ಯಕ್ಟಿಂಗ್ ಮಾಡೋಕ್ಕೆ ಕರಿತಾ ಇದ್ದೀರಾ ಅಂತೇಳಿ ಸೂರ್ಯ ಹೇಳ್ತಾನೆ. ಹಂಗೆ ಹೇಳಿದ ತಕ್ಷಣ ನೋಡಿ ಸೂರ್ಯ ರಂಗನಾಥ್ ಅವ್ರು ಹೇಳ್ತಾರೆ, ಮನೆ ಫ್ಯಾಮಿಲಿ ವಿಷಯನ ಪರ್ಸ್ನಲ್ ವಿಷಯನ ಬಿಟ್ಬಿಡಿ. ಈಗ ಒಬ್ಬರು ನಮ್ಮ ಮನೇಲಿ ಚೆನ್ನಾಗಿ ಬಿಸ್ನೆಸ್ ಮ್ಯಾನ್ ಆಗ್ತಿದ್ದಾರೆ ಅಂದರೆ ನಾವೆಲ್ಲ support ಮಾಡೋದ್ರಲ್ಲಿ ತಪ್ಪೇನಿಲ್ಲ, ನಾವೆಲ್ಲ ಮಾಡೋಣ ಅಂತೇಳಿ ರಂಗನಾಥ್ ಅವ್ರು ಹೇಳ್ತಾರೆ. ಹಾಗೆ ಹೇಳಿದಾಗ ನೋಡಪ್ಪ, ನಾನು ನಾನಂತೂ ನಮ್ಮ ಮೀನಾ ಹೆಂಗೆ ಹೇಳ್ತಾಳೋ ನಾನು ಹಂಗೆ ಕೇಳೋದು, ಏಕೆ ಅಂತಂದರೆ ಮೀನಾ ಹ್ಞೂ ಅಂದರೆ ನಾನು ಓಕೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅವ ರಂಗನಾಥ್ ಹೇಳ್ತಾನೆ, ಏನಮ್ಮ ಮೀನಾ ಮಾಡ್ತೀಯ ತಾನೆ ಅಂತಂದಾಗ, ಮವ ನೀವು ಹೇಳಿದ ಮೇಲೆ ಇನ್ಯಾವುದು ನನ್ನ ಎದುರು ಮಾತಾಡೋಂಗಿಲ್ಲ ಮವ ಅಂತೇಳಿ ಹೇಳ್ತಾಳೆ. ಹಂಗೆ ಹೇಳಿದಾಗ ಇಲ್ಲಿ ರೋಹಿಣಿ ಕ ಈ ಶಾಂತಿ ಕೂಡ ಅಷ್ಟೇ ಹಿಂಗೆ ಕಣ್ಬಿಟ್ಬಿಡ್ತಾಳೆ ರೋಹಿಣಿ ಮೇಲೆ. ಕಣ್ಣು ಬಿಟ್ಟ ತಕ್ಷಣ ಪಾಪ ಅವಳು ಒಪ್ಕೋಬೇಕು, ಆ ರೀತಿ ಕಣ್ಣು ಬಿಡ್ತಾಳೆ. ಅವಾಗ ಅವಳು ಸರಿ ಆಯಿತು ಅಂತ ಒಪ್ಕೊತಾಳೆ. ಒಪ್ಕೊಂಡಾದ್ಮೇಲೆ ಸೂರ್ಯ ಇದ್ಕೊಂಡು ಮತ್ತು ನಾನು ಈ ಹುಡುಗಿನ ಬೇಡ ಅಂತ ಹೇಳಿದಾಗ ಬೇರೆಯವ್ರನ್ನ ಯಾರನ್ನಾದರೂ ಮಾಡಲ್ಲ ಕರೆಸ್ಬಿಟ್ಟು ನನ್ನ ಜಾಗದಲ್ಲಿ ಹ್ಯಾಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣವೇ ತುಂಬಾ ಶಾಕ್ ಆಗಿಬಿಡುತ್ತೆ ಇವಳಿಗಂತೂ. ನನ್ನ ಜಾಗದಲ್ಲಿ ಬೇರೆಯವ್ರನ್ನ ಕರೆಸ್ಬಿಟ್ಟು ಹ್ಯಾಕ್ ಮಾಡ್ತೀನಿ ಅಂತ ಹೇಳ್ತೀಯಲ್ಲ ಅಂತೇಳಿ ಸಿಕ್ಕಾಪಟ್ಟೆ ಮೀನಾಗೆ ಸಿಟ್ಟು ಬರುತ್ತೆ. ಸಿಟ್ಟು ಬಂದ ತಕ್ಷಣ ಇದೇನಪ್ಪ ಈ ರೀತಿ ಕನ್ಫ್ಯೂಷನಲ್ಲೆಲ್ಲ ಮಾತಾಡ್ತಿದ್ದಾರೆ ಅಂತ ಅವ್ರಿಗೂ ಕೂಡ ತುಂಬ ಕನ್ಫ್ಯೂಷನ್ ಆಗುತ್ತೆ. ಕನ್ಫ್ಯೂಷನ್ ಆದ ತಕ್ಷಣವೇ ಇವಳು ಹಿಂಗೆ ಕಂಡುಬಿಡ್ತಾಳೆ, ಏನು ಬೇರೆ ಹುಡುಗಿನೆಲ್ಲ ಕರ್ಕೊಂಡು ಬಂದು ಹ್ಯಾಕ್ ಮಾಡಿಸ್ತೀನಿ ಅಂತ ಹೇಳ್ತೀಯ ನೀನು, ಹಾಂ ನಿನಗೆ ಎಷ್ಟೋ ಧೈರ್ಯ ನಿನಗೆ ಅಂತ ಹೇಳ್ಬಿಟ್ಟು ಎಗರು ಬೀಳ್ತಾಳೆ ಇವಳು ಶ್ರುತಿ ಮೀನಾ ರೋಹಿಣಿ. ಹಂಗಂದ ತಕ್ಷಣನೇ ಶಾಂತಿ ಹಂಗಂದ ತಕ್ಷಣನೇ ಸೂರ್ಯನಿಗೆ ಅಯ್ಯೋ ಸುಮ್ಮನೆ ಹಂಗಂದೆ ನೀನು ಯಾಕಮ್ಮ ಅಷ್ಟೊಂದು ಎಗರಾಡ್ತಿದ್ಯಾ ಅಂತೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅವಾಗ ರಂಗನಾಥ್ ಅವ್ರು ಒಂದೇ ಮಾತು ಹೇಳ್ತಾರೆ, ನೋಡಪ್ಪ ನಮ್ಮ ಮನೆ ಮಕ್ಕಳೆಲ್ಲ ನಾವು ಒಂದಾಗಿ ಮಾಡೋದ್ರಲ್ಲಿ ನನಗಂತೂ ಯಾವ ಅಭ್ಯಂತರನೂ ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ ತುಂಬ ಖುಷಿಯಿಂದ ಮಾಡೋಣ, ಅದರಲ್ಲಿ ಏನಿದೆ, ನನ್ನ ಮಗನೇ ತಾನೇ ಚೆನ್ನಾಗಿ ಬೆಳೆಯೋದು, ನನ್ನ ಮಗನಿಗೆ ಅಲ್ವಾ ನಾವು ಆ್ಯಕ್ಟಿಂಗ್ ಮಾಡೋದು, ಮಾಡಿಬಿಡೋಣ ಬಿಡಪ್ಪ ಮೀನಾ ಏನಂತೀಯಮ್ಮ ನೀನು ಅಂತಂದಾಗ, ಮಾವ ನೀವು ಏನು ಹೇಳ್ತೀರ ಅದೇ ಮಾವ ಫೈನಲ್ಲು, ನೀವು ಹೇಳಿದ ಮೇಲೆ ಮುಗೀತು, ನಾವೇನಿದ್ರು ಮಾತಾಡೋದೇ ಇಲ್ಲ, ಆಯಿತು ಮಾವ ನಾನು ಒಪ್ಕೋತೀನಿ ಅಂತ ಹೇಳ್ಬಿಟ್ಟು ಮೀನಾ ಕೂಡ ಒಪ್ಕೊತಾಳೆ. ಎಲ್ರಿಗೂ ತುಂಬ ಖುಷಿ ಆಗುತ್ತೆ, ಎಲ್ಲರೂ ನಾವು ಆ್ಯಕ್ಟ್ ಮಾಡ್ತೀವಿ ಅಂತ. ಆದರೆ ಆ್ಯಕ್ಟು ನಮಗೆಲ್ಲ ಬರಲ್ವಲ್ಲಮ್ಮ, ನಾವು ಹೆಂಗಮ್ಮ ಮಾಡೋದು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಮಾವ ಆ್ಯಕ್ಟ್ ಮಾಡೋ ಥರ ಅವರೇ ಒಂದು ಟೀಮ್ನ ಕಳಿಸಿದ್ದಾರೆ, ಅವರು ನಾವು ಹೇಳ್ಕೊಟ್ಟಂಗೆ ನಾವು ಮಾಡೋದು ಅಷ್ಟೇನೇ, ಇನ್ನೇನು ಇಲ್ಲ ಅಂದಾಗ ಇವಳು ಶ್ರುತಿ ಇದ್ಕೊಂಡು ತುಂಬ ಖುಷಿ ಪಡ್ತಾಳೆ. ನಾನು ವಾಯ್ಸ್ ಓವರ್ ಕೊಡ್ತೀನಲ್ವಾ, ಹಾಗೆ ಅದ್ರ ಜೊತೆಗೆ ಆ್ಯಕ್ಟಿಂಗ್ ಕೂಡ ಕಲಿಬೇಕನ್ನೋದು ನನ್ಗೆ ಕೂಡ ಆಸೆ ಇತ್ತು, ಈಗ ಅದು ಕೂಡ ನನಗೆ ಆಸೆ ಪೂರೈಕೆ ಆಗುತ್ತೆ, ತುಂಬ ಖುಷಿ ಆಗ್ತಿದೆ, ನಾನಂತೂ ಇದಕ್ಕೆ ರೆಡಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅವಾಗ ಸೂರ್ಯ ಒಂದೇ ಒಂದು ಲಾಸ್ಟಲ್ಲಿ ಮೀನನ್ನ ಕಾಲೆಳೆಯೋಕ್ಕೋಸ್ಕರ, ಈ ಹುಡುಗಿ ಬರಲ್ಲ ಅಂದಮೇಲೆ ಈಗ ಒಂದು ಕೆಲಸ ಮಾಡಬೇಕು, ಈ ಹುಡುಗಿ ಜಾಗದಲ್ಲಿ ಒಂದು ಹುಡುಗಿನ ಯಾರನ್ನ ಕರ್ಸ್ಕೊಂಡು ನಾನು ಆ್ಯಕ್ಟ್ ಮಾಡಿಬಿಡ್ತೀನಿ ಅಂದಾಗ ಮೀನ ಹಿಂಗೆ ನೋಡ್ತಾಳೆ ಅವನ್ನ. ನೋಡಿದ ತಕ್ಷಣವೇ ಎಲ್ಲರೂ ಶಾಕ್ ಆಗ್ತಾರೆ ಮನೇಲಿ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲೇವರೆಗೂ ವಿಡಿಯೋ ಇಷ್ಟ ಆಗಿದ್ರೆ ಒಂದು like, share, comment. Thank you all.